ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ಬಡವರ ಬಂಧು, ಯುವಕರ ಪಾಲಿನ ಆಶಾಕಿರಣ, ಮಾದರಿ ಸಮಾಜ ಸೇವಕರಾದ ಶ್ರೀ ಜಿ ವಿ ನಾಗರಾಜ್ ರವರ ಹುಟ್ಟುಹಬ್ಬ ಆಚರಿಸಲಾಯಿತು. ಶ್ರೀ ಜಿ.ವಿ ನಾಗರಾಜ್ ಯೂತ್ ಬ್ರಿಗೇಡ್ ಹಾಗೂ ಕರ್ನಾಟಕ ರತ್ನ ಅಪ್ಪು ಬಾಯ್ಸ್ ರಾಜಾಜಿನಗರ ಇವರ ವತಿಯಿಂದ ಆಯೋಜಿಸಿದ ಹುಟ್ಟುಹಬ್ಬಕ್ಕೆ ಉದ್ಯಾನವನದ ಮಾದರಿಯಲ್ಲಿ ನಿರ್ಮಿಸಿದ ಕೇಕ್ ಕತ್ತರಿಸಿ ಆಗಮಿಸಿದ ಸ್ನೇಹಿತರು, ಬಂಧು ಮಿತ್ರರು ಹಾಗೂ ನೂರಾರು ಜನ ಅಭಿಮಾನಿಗಳಿಗೆ ಬಾಯಿ ಸಿಹಿ ಮಾಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದರು. ಆಗಮಿಸಿದ ಸ್ನೇಹಿತರು ಹಾಗೂ ಯುವಕರ ಬಳಗ ಜಿ ವಿ ನಾಗರಾಜ್ ರವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಉನ್ನತ ಮಟ್ಟದ ಅಧಿಕಾರವನ್ನು ಪಡೆದು ಇನ್ನೂ ಉತ್ತಮ ರೀತಿಯ ಸಮಾಜ ಸೇವೆ ಮಾಡುವಂತಾಗಲಿ ಎಂದು ಶುಭ ಹಾರೈಸಿದರು.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಣ್ಣಂಗೆ.
ಸರ್, ಇವತ್ತು ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಮ್ಮೆಲ್ಲರಿಗೂ ಒಂಥರ ಊರಹಬ್ಬ ಅಂತಲೇ ಹೇಳ್ಬೋದು, ಒಂದು ಜಾತ್ರೆ ಅಂತಲೂ ಹೇಳ್ಬೋದು. ಯಾಕಂದರೆ ಇವತ್ತು ನಮ್ಮ ನಿಮ್ಮೆಲ್ಲರ ಯುವಕರ ಬಂಧು, ಬಡವರ ಆಶಾಕಿರಣ ಜಿ ವಿ ನಾಗಣ್ಣವ್ರ ಹುಟ್ಟುಹಬ್ಬ ಅಂದರೆ ನಮಗೊಂಥರ ಊರಹಬ್ಬ ಇದ್ದಂಗೆ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಾಗಣ್ಣ. ದೇವರು ನಿಮಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಆಯಸ್ಸು, ಆರೋಗ್ಯ, ಐಶ್ವರ್ಯ, ನಿಮ್ಮ ಮುಂದಿನ ಯಶಸ್ಸು ಎಲ್ಲ ಜೋರಾಗಿ ಕೊಟ್ಟು ಕಾಪಾಡಲಿ.
ಮೊದಲನೇದಾಗಿ ನಾಗಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಇಲ್ಲಿ ಎಷ್ಟೋ ಜನ ಯುವಕರು ಬಂದಿದ್ದಾರೆ, ಎಲ್ಲ ಕೆಲಸ ಕಾರ್ಯ ಬಿಟ್ಟು ಬಂದಿದ್ದಾರೆ. ರಾಜಕಾರಣಿಗಳಿಗೆ ಆಲ್ಮೋಸ್ಟ್ ನಾವೆಲ್ಲರನ್ನೂ ದುಡ್ಡು ಕೊಟ್ಟು ಕರೆಸ್ತೀವಿ. ಇಲ್ಲೆಲ್ಲ ನಾಗಣ್ಣಗೋಸ್ಕರ ಪ್ರೀತಿಯಿಂದ ಎರಡೆರಡು ಸಾವಿರ ಮೂರು ಮೂರು ಸಾವಿರ ದುಡಿಯೋರು ಕೂಡ ಎಲ್ಲರೂ ಕೆಲಸ ಬಿಟ್ಟು ಬಂದಿದ್ದಾರೆ. ನಿಜವಾಗ್ಲೂ ಆ ಅಭಿಮಾನ, ಪ್ರೀತಿ ಯಾವ ರೀತಿ ಸಂಪಾದನೆ ಮಾಡಿದ್ದಾರೆ ನಾಗಣ್ಣವ್ರನ್ನ ಇದರಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಯಾವುದೇ ಒಂದು ಸಾವಾಗಲಿ ಸಂಕಟ ಆಗಲಿ ನಾಗಣ್ಣವರು ಎಲ್ಲದಕ್ಕಿಂತ ಮೊದಲಾಗಿ ಮೊದಲಾಗಿ ನಿಂತ್ಕೊಂಡಿರ್ತಾರೆ. ಅವ್ರು ಇವತ್ತವರೆಗೂ ರಾಜಕಾರಣಿಗೆ ಬಂದೇ ಇಲ್ಲ, ಆದರೂ ಕೂಡ ಅವ್ರು ಬಂದಿದ್ದಾರೆ. ಬಟ್ ಇಂಥ ವ್ಯಕ್ತಿಗಳು ರಾಜಕಾರಣಿಗೆ ಬಂದರೆ ನಿಜವಾಗ್ಲೂ ನಮ್ಮಂಥ ಯುವಕರಿಗಾಗಿರ್ಬೋದು, ಜನಗಳಿಗಾಗಿರ್ಬೋದು ಯಾವ ರೀತಿ ಸೇವೆ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟು ಉದಾಹರಣೆ. ನಾಗಣ್ಣಂಗೆ ನಾಗಣ್ಣಂಗೆ.
ನಮ್ಮ ಜಿ ವಿ ನಾಗರಾಜ್ ಅವರ ಹುಟ್ಟುಹಬ್ಬ ಇವತ್ತು. ನಮ್ಮ ಒಬ್ಬರದೇ ಶ್ರಮ ಇಲ್ಲ, ಇಡೀ ಕರ್ನಾಟಕ ರತ್ನ ಅಪ್ಪು ಬಾಯ್ಸ್ ಹಾಗೂ ಜಿ ವಿ ನಾಗರಾಜ್ ಯೂತ್ ಬ್ರಿಗೇಡ್ ಅನ್ನೋದು ಒಂದು ಸಂಸ್ಥೆ ಒಂದು ಮಾಡ್ಕೊಂಡಿದ್ದೀವಿ. ಅದರಿಂದ ಎಲ್ಲ ಹುಡುಗರು ಇವತ್ತು ನಿನ್ನೆಯಿಂದನೂ ಒಂದು ಹೊಸ್ದಾಗಿ ಏನಾದರೂ ಒಂದು ಮಾಡಬೇಕು ಡಿಫ್ರೆಂಟಾಗಿ. ಅವ್ರು ನಮಗೋಸ್ಕರ ದುಡಿಯೋದೇನೆಂದರೆ ಹಗಲು ರಾತ್ರಿ ಪಾರ್ಕು, ಕೆರೆ ಅನ್ನೋದು ದುಡ್ಕೊಂಬಂದು ನಮ್ಗೆ ಸೇವೆ ಮಾಡಬೇಕು ಅನ್ನೋದು ಅವ್ರ ಉದ್ದೇಶ. ಅದರಿಂದ ನಾವು ಇವತ್ತು ಆ ಕಾನ್ಸೆಪ್ಟಲ್ಲಿ ಅವ್ರಿಗೊಂದು ಕೇಕ್ ಮಾಡಿಸಿದ್ದೀವಿ. ನಮ್ಮ ಖುಷಿಗೆ ಇವತ್ತು ಯಾವಾಗ ಇಪ್ಪತ್ತನೇ ತಾರೀಕು ಬರುತ್ತೆ ಅಂತ ಕಾಯ್ಕೊಂಡು ಕುಂತಿದ್ವಿ. ಇವತ್ತು ಇಪ್ಪತ್ತನೇ ತಾರೀಕು ಬಂದ್ಬಿಟ್ಟಿದೆ. ಆದರೆ ಇವತ್ತು ಒಂದು ಹುಟ್ಟುಹಬ್ಬನ ಹಬ್ಬದ ರೀತಿಯಲ್ಲಿ ಆಚರಿಸ್ತಾ ಇದ್ದೀವಿ.
ಮುಂದೆ ನಮ್ಮ ಏರಿಯಾಗೆ ಒಳ್ಳೆ ಉತ್ತಮ ರೀತಿ ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದಾರೆ. ಒಳ್ಳೆ ಪಾಲಿಕೆ ಸದಸ್ಯರಾಗಬೇಕು ಅಂತ ನಾವು ಇಷ್ಟಪಡ್ತಾಯಿದ್ದೀವಿ. ಸುಮಾರು ವರ್ಷದಿಂದ ಕಾಯ್ತಾಯಿದ್ವಿ. ಮುಂಚೆ ನಮ್ಮ ಸೀನಣ್ಣವರು ಇದ್ದರು, ಅದೇ ಥರ ನಮಗೆ ಇವಾಗ ಒಂದು ಐದು ವರ್ಷ ಆರು ವರ್ಷದಿಂದ ಅವರು ನಾನು ಅದೇ ರೀತಿಯಲ್ಲಿ ಬರಬೇಕು ಅಂದ್ಬಿಟ್ಟು ಮುಂದೆ ಬಂದಿದ್ದಾರೆ. ಮುಂದಿನ ರೀತಿಯಲ್ಲಿ ಸೀನಣ್ಣನ ನಾವು ನಾಗಣ್ಣನ ಮಕ್ಕದಲ್ಲಿ ನೋಡ್ತಾಯಿದ್ದೀವಿ.
ನನ್ನ ಬಾಲ್ಯ ಸ್ನೇಹಿತ ನಾಗರಾಜು ಮತ್ತು ಶ್ರೀನಿವಾಸ್ ಇವ್ರ ಅಣ್ಣ ತುಂಬ ಬಾಲ್ಯ ಸ್ನೇಹಿತರು ನಮಗೆ. ಈ ನಮ್ಮ ರಾಜಾಜಿನಗರದಲ್ಲಿ ಫೋರ್ತ್ ಬ್ಲಾಕಲ್ಲಿ ನ ಜನಸೇವೆ, ಬಡವರ ಬಂಧು, ಒಳ್ಳೊಳ್ಳೆ ಕಾರ್ಯಕ್ರಮಗಳು. ಇವ್ರ ಹೆಸ್ರು ಹೇಳಿದ್ರೆ ಸಾಕು, ಯಾರದೇ ಎಲ್ಲೇ ಏನೇ ಕೆಲಸ ಇದ್ರೂ ನಡೆಯುತ್ತೆ, ಅಷ್ಟೊಂದು ಹೆಸರುವಾಸಿ ಮಾಡಿದ್ದಾರೆ. ತುಂಬ ಒಳ್ಳೆಯ ಮನುಷ್ಯರು. ಇವತ್ತು ಅವ್ರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳನ್ನು ಹೇಳಲು ನಾನು ಇಷ್ಟಪಡುತ್ತೇನೆ. ಓಕೆ.
ಸರ್, ಅವ್ರಿಗೆ ರಾಜಕೀಯವಾಗಿ ಅವರು ಗುರುತಿಸ್ಕೋಬೇಕು ಅಂತ ಇದ್ರೆ ಅವ್ರಿಗೆ ಏನು ಸ್ಥಾನಮಾನ ಸಿಗ್ಲಿ ಅಂತ ಹಾರೈಸ್ತೀರಾ?
ಅವ್ರಿಗೆ ಮುಂಚೆಯಿಂದನೂ ಅವ್ರ ರಾಜಕೀಯದಲ್ಲಿ ತುಂಬ ಇದಿದೆ. ಅವ್ರ ಅಣ್ಣವ್ರ ಹೆಸರೇ ಸಾಕು ಇವ್ರನ್ನ ರಾಜಕೀಯದಲ್ಲಿ ಮುಂದೆ ಬರೋಕ್ಕೆ. ಆ ಹೆಸರಿಂದನೇ ಇವರು ತುಂಬ ಒಳ್ಳೆ ಕೆಲಸ, ಅವ್ರ ಅಣ್ಣನ ಥರನೇ ಇವರೂ ಒಳ್ಳೆ ಕೆಲಸ ಮಾಡಿಕೊಂಡೇ ಬಂದಿದ್ದಾರೆ ಅವತ್ತಿಂದ. ಈ ಸಲ ಗ್ರೇಟರ್ ಬೆಂಗಳೂರಿಂದ ಇವರಿಗೆ ಒಂದು ಒಳ್ಳೆ ಇದು ಸಿಗಲಿ ಅನ್ನೋದು ನಮ್ಮ ಹಾರೈಕೆ.
ನಮ್ಮ ಯೂತ್ ಬಾಯ್ಸ್ ಹಾಗೂ ಬೆಂದಕಾಳೂರು ಹುಡುಗರಿಗೆ ಸದಾ ನಾನು ಚಿರಋಣಿ ಆಗಿರ್ತೀನಿ. ಈ ಒಂದು ಸಂದರ್ಭದಲ್ಲಿ ನನಗೆ ಹುಟ್ಟುಹಬ್ಬನ ನಾನು ಬೇಡ ಅಂತ ಹೇಳಿದ್ದೆ, ಇದ್ರೂ ಇಲ್ಲ ಅಣ್ಣ, ಹೋದ ವರ್ಷ ನೀವು ಹಿಂಗೆ ತಪ್ಸ್ಕೊಂಡು ಹೋದ್ರಿ, ಈ ವರ್ಷ ಇರಬೇಕು, ಗ್ರೇಟರ್ ಬೆಂಗಳೂರು ಬೇರೆ ಆಗಿದೆ, ಈ ವರ್ಷ ಪಾಲಿಕೆ ಸದಸ್ಯರಾಗಬೇಕು ನೀವು ಬೇರೆ ಅಂತ ಹೇಳಿ ಜನರ ಒತ್ತಾಯದ ಮೇರೆಗೆ ಇವರೆಲ್ಲ ನನಗೆ ಸಹಕಾರ ನೀಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಈ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿ ಸ್ಪರ್ಧಿಸಿ ಜನರ ಸೇವೆ ಮಾಡೋಕ್ಕೆ ನಾನು ಸದಾ ಸಿದ್ಧನಾಗಿರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ಸಮಾಜ ಸೇವಕರು ಸ್ನೇಹಜೀವಿ ಜಿ ವಿ ನಾಗರಾಜ್ ಅವರು ಇಂಡಿಪೆಂಡೆಂಟಾಗೋ ಇಲ್ಲ ಯಾವ ಪಕ್ಷದ ಜೊತೆ ತಮ್ಮ ರಾಜಕೀಯ ಜೀವನ ಪ್ರಾರಂಭ ಆಗುತ್ತೆ ಸರ್?
ಪಕ್ಷದವ್ರ ಹತ್ರ ನಾನು ಇನ್ನೂ ಯಾವ ಪಕ್ಷದ ಹತ್ರ ಹೋಗಿ ಕೇಳಿಲ್ಲ, ಕೇಳೋಕ್ಕೆ ನನ್ನ ಹಿರಿಯರು ಹೇಳಿದ್ದಾರೆ. ಇವತ್ತು ಅವ್ರನ್ನ ಸಂದರ್ಭದ ಈ ಒಂದು ಸುಂದರ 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 ಸಂದರ್ಭದಲ್ಲಿ ಅವ್ರನ್ನ ಮೀಟ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಅವರು ಸಿಕ್ಕಿದ್ರೆ ಅವ್ರ ಹತ್ರ ನಾನು ಮಾತಾಡಿ ಮುಂದಿನ ರೀತಿಯಲ್ಲಿ ನಾನು ನಿಮಗೆ ಸಲಹೆಯನ್ನು ಕೊಡ್ತೀನಿ.
ಸರ್, ಅಧಿಕಾರ ಇದ್ದವ್ರ ಜೊತೆ ಸಾಕಷ್ಟು ಜನ ಸೇರೋದನ್ನ ನಾವು ನೋಡಿದ್ದೀವಿ. ತಾವು ಯಾವುದೇ ರೀತಿ ಅಧಿಕಾರ ಇಲ್ಲದೆ ಹೋದರೂ ಕೂಡ ಇಷ್ಟೊಂದು ಯುವ ಬ್ರಿಗೇಡು ಮತ್ತು ಅಪ್ಪು ಬಾಯ್ಸ್ ಎಲ್ಲರೂ ಸೇರಿ ತಮ್ಗೆ ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಬರ್ತಡೇ ಆಚರಣೆ ಮಾಡ್ತಾ ಇದ್ದಾರೆ. ತಾವೇನು ಹೇಳ್ತೀರಾ ಅವ್ರು?
ನಮ್ಮ ಸ್ನೇಹಿತರು ಏನೇ ಒಂದು ಕಾರ್ಯಕ್ರಮ ಆಗಲಿ, ಈ ಥರ ನನ್ನ ಮಿತ್ರ ವಿಶ್ವ ಅವ್ರು ಹೇಳಿದ್ರು, ಒಂದು ಸಾವಾಗಿರ್ಬೋದು, ಒಂದು ಮದುವೆ ಆಗಿರ್ಬೋದು, ಏನೇ ಒಂದು ಕಾರ್ಯಕ್ರಮ ಇದ್ದರು, ಇಲ್ಲ ಒಂದು ಮೆಡಿಕಲ್ ಹಾಸ್ಪಿಟ್ಲಿಗೆ ಇಂಥವ್ರು ತೊಂದರೆ ಆಗಿದೆ ಅಂತ ಹೇಳಿದ್ರು ನಾನು ಮುಂದೆ ನಿಂತು ಸಹಕಾರ ನೀಡ್ತೀನಿ. ಈ ರೀತಿ ನನಗೆ ಸ್ನೇಹಿತರು ಉತ್ತಮ ರೀತಿಯಲ್ಲಿ ಸಹಕಾರ ನೀಡ್ತಾ ಇದ್ದಾರೆ.